ಈ ಎಲ್ಲ ಕಾರ್ಯವನ್ನ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರವರು ಪುಷ್ಪಾರ್ಪಣೆಯನ್ನು ಮಾಡುವುದರ ಮುಖಾಂತರ ಗೌರವವನ್ನು ಸಮರ್ಪಿಸಬೇಕು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರು ಕೂಡ ಪುಷ್ಪಾರ್ಪಣೆ ಕಾರ್ಯಕ್ರಮದಲ್ಲಿ ಸಹಕರಿಸಬೇಕಾಗಿ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಇನ್ನು ತೃತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ಕಾರ್ತಿಕ್ ಆಲಿ ಅವರ ಪರವಾಗಿ ಕೂಡ ಇದ್ರೆ ಬಂದು ಒಯ್ಬೇಕು, ಇಲ್ಲ ಅವ್ರ ಮಿತ್ರ ಯಾರಾದ್ರೂ ಇದ್ರೆ ಬರ್ರಿ. ಆ ಶಾಲೆಯ ಯಾವುದೇ ವಿದ್ಯಾರ್ಥಿನಿಯರು ಬರ್ರಿ ಪ್ಲೀಸ್. ಅವರ ಶಿಕ್ಷಕರು ಯಾರಾದ್ರೂ ಇದ್ರೆ. ಧನ್ಯವಾದಗಳು. ಸನ್ಮಾನ್ಯರೇ, ಸನ್ಮಾನ್ಯ ಸಭಾಸದರೇ, ಭಾರತ ಎಲ್ಲರೂ ಗೌರವಿಸಿ ಸನ್ಮಾನಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾರೆ. ಎಲ್ಲ ಇಲಾಖೆಗಳ ಪರವಾಗಿ.
ಹಾಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಸಮಯ ಬಹಳ ಆದರೂ ಕೂಡ ಬಹಳ ಚಿತ್ತಗೊಟ್ಟು ಇಲ್ಲಿವರೆಗೂ ಎಳೆ ಎಳೆಯಾಗಿ ನಮ್ಮ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂತಹ ಒಂದು ಸಂವಿಧಾನದ ಅನುಸೂಚಿಯನ್ನ ಎಳೆ ಎಳೆಯಾಗಿ ತಮ್ಮ ಹಕ್ಕುಗಳನ್ನು ಇವತ್ತು ಭಾರತ ದೇಶದ ಪ್ರಜೆಗಳಾದಂತಹ ನಾವೆಲ್ಲ ಮೊದಲು ಏನು ಅರ್ಥಿಸ್ಕೊಳ್ಬೇಕು ಅಂದ್ರೆ ನಮ್ಮ ಸಂವಿಧಾನವನ್ನು ಓದಬೇಕು. ಸಂವಿಧಾನದ ಜೊತೆಗೆ ಓದೋದ್ರ ಜೊತೆಗೆ ಇವತ್ತು ಭಾರತ ದೇಶದ ಪ್ರಜೆಗಳಾದಂಥ ತಾವು ತಮ್ಮ ಹಕ್ಕು ಏನು ಅನ್ನೋದನ್ನ ತಿಳಿಯುವಂತ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಇವತ್ತು ಎಪ್ಪತ್ತಾರನೆಯ ಸಂವಿಧಾನದ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ನಾವು ಅಧಿಕೃತವಾಗಿ ನಾವು ಅಂಗೀಕಾರವನ್ನು ಮಾಡಿದ್ವಿ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ನಮ್ಮ ನಮಗೆ ಭಾರತ ದೇಶದ ಪ್ರಜೆಗಳು ಪ್ರಜೆಗಳು we we citizens of India, Bharat ದೇಶದ ಪ್ರಜೆಗಳಾದಂತಹ ನಾವು ನಮಗನ್ನ ನಮಗೆ ಆ ಸಂವಿಧಾನವನ್ನು ಅರ್ಪಿಸಿಕೊಂಡು ನಾವು ನಿಜವಾದ ಭಾರತ ದೇಶದ ಒಂದು ಸಂವಿಧಾನದ ಅಡಿಯಲ್ಲಿ ನಡೆಯುವಂತಹ ಪ್ರಜೆಗಳ ಆದ್ವಿ ಅನ್ನೋದನ್ನ ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಇವತ್ತು ಎಷ್ಟು ವರ್ಷ ಆಯ್ತು? ಎಪ್ಪತ್ತಾರು ವರ್ಷಗಳ ನಮ್ಮ ಸಂವಿಧಾನವನ್ನು ನಾವು ಅರ್ಪಿಸಿಕೊಂಡು ಇವತ್ತು ಸಂವಿಧಾನದ ನಡಿ ಅಡಿಯಲ್ಲಿ ನಾವು ಭಾರತ ದೇಶದ ಪ್ರಜೆ ಪ್ರಜೆಗಳು. ಸಂವಿಧಾನ ಏನ್ ಹೇಳುತ್ತೆ ಹೇಳು? ಯಾವ ತತ್ವ ಸಿದ್ಧಾಂತವನ್ನ ಹೇಳುತ್ತೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಭಾರತದ ಸಂವಿಧಾನ ಏನ್ ಹೇಳುತ್ತೆ? ಪ್ರಜಾಪ್ರಭುತ್ವ ಸಂವಿಧಾನ, ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಸಂವಿಧಾನ. For the people, by the people, of the people. ಹೌದಾ? ಅಂದ್ರೆ ಏನಪ್ಪ? ಜನರಿಗೋಸ್ಕರ, ಹೌದಾ? ಜನರಿಗಾಗಿ, ಜನರಿಂದ ಎನ್ನುವ ಪ್ರಜಾಪ್ರಭುತ್ವ ಸಂವಿಧಾನ. ಎಂದು ಜನ ನಮಗೆಲ್ಲರಿಗೂ ಹಕ್ಕುಗಳನ್ನು ನೀಡುವಂತ ಪವಿತ್ರವಾದ ಗ್ರಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದು ನಮ್ಮ ದೇಶದ ಸಂವಿಧಾನ. ಈ ಸಂವಿಧಾನವನ್ನ ರಚಿಸಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟವನ್ನು ಪಟ್ಟರು, ಏನೇನು ನೋವುಗಳನ್ನ ಅನುಭವಿಸಿದ್ರು, ಎಷ್ಟು ಅವರಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಅದರ ನಡುವೆ ಕೇವಲ ಭಾರತ ದೇಶದ ಇತಿಹಾಸವನ್ನು ಒಳಗೊಂಡು ಈ ಸಂವಿಧಾನವನ್ನು ಬರೆದಿಲ್ಲ. ವಿಶ್ವದ ಮೂಲೆ ಮೂಲೆಗೆ ಎಲ್ಲ ಪ್ರಪಂಚಕ್ಕೂ ಹೋಗಿ ಅಲ್ಲಿಯ ಸಂವಿಧಾನವನ್ನು ಅಭ್ಯಾಸ ಮಾಡಿ ಅಲ್ಲಿಯ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮತ್ತೆ ನಮ್ಮ ದೇಶದ ಕರಡು ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪವಿತ್ರವಾದ ಭಾರತ ದೇಶದ ಗ್ರಂಥ ಅದು ನಮ್ಮ ಸಂವಿಧಾನವನ್ನ ರಚಿಸಿದ್ರು ಅನ್ನೋದನ್ನ ಮೊದಲು ನಾವು ಅರ್ಥ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾವು ಪ್ರಜೆಗಳು, ಎಷ್ಟೋ ವಿದ್ಯಾರ್ಥಿಗಳಿಗೆ ಸಂವಿಧಾನ ಅಂದ್ರೆ ಗೊತ್ತಿಲ್ಲ, ಎಷ್ಟೋ ಮಂದಿಗೆ ಸಂವಿಧಾನ ಅಂದ್ರೆ ಏನ್ರಿ ಏನು ಮಟ್ಟಕ್ಕೆ ಈ ನಮ್ಮ ದೇಶದಾಗ ಇದೀವಿ. ಯಾಕಂದ್ರೆ ಆ ಪರಿಸ್ಥಿತಿಯನ್ನು ತಂದಿಟ್ಬಿಟ್ರ. ಹೇಳಿದ್ರಲ್ಲ ಇದೀಗ ಪರಶುರಾಮ ಮಹಾರಾಜ್ ಅವರು ಯಾವ ಪರಿಸ್ಥಿತಿಗೆ ನಮ್ಮ ಭಾರತ ದೇಶದ ಪ್ರಜೆಗಳು ತಂದಿಟ್ಟಾರಂದ್ರ ನಮಗ ವೇದಾಂತ, ಸಿದ್ಧಾಂತ, ಶಿಖಾಮಣಿ ನಮಗೆ ಬೇರೆ ಗ್ರಂಥಗಳನ್ನ ತೋರಿಸ್ತಾರೆ. ನಾವು ಮೂಲ ಗ್ರಂಥವನ್ನ ಯಾವ್ದನ್ನ ಓದಬೇಕು, ಯಾವ್ದನ್ನ ಅದನ್ನ ಓದಿ ನಾವು ಅರ್ಥ ಮಾಡ್ಕೋಬೇಕು, ಅದರ ಜೊತೆಗೆ ನಮ್ಮ ಹಕ್ಕುಗಳೇನು, ಈ ದೇಶದ ಪ್ರಜೆಗಳಾಗಿ ನಾವು ಮಾನವರಾಗಿ ಹುಟ್ಟಿದ ಮೇಲೆ, ಈ ದೇಶದ ಒಳಗಡೆ ನಾವು ಜನಿಸಿದೀವಿ ಅಂದ ಮೇಲೆ, ಈ ದೇಶದ ಪವಿತ್ರವಾದ ಗ್ರಂಥ ಆ ಸಂವಿಧಾನವನ್ನೇ ನಾವು ಓದದೆ ತಿಳಿದೆ ನಾವು ಮನುಷ್ಯರಾಗಿ ನಡೆದ್ರೆ ಅದು ಮನುಷ್ಯತ್ವನ. ಅದಕ್ಕೆ ನಾವು ಮನುಷ್ಯರಾಗೋದನ್ನು ಕೂಡ ನಮ್ಮ ಪವಿ- ಪವಿತ್ರವಾದ ಸಂವಿಧಾನ ನಮಗೆ ಮೊದಲು ಏನ್ ಕಲಿಸಿದ್ರು ಅಂದ್ರೆ ಮಾನವರಾಗಬೇಕು ಅನ್ನೋದನ್ನ ಕಲಿಸಿದ್ದು. ಅದು ನಮ್ಮ ಪವಿತ್ರವಾದ ಗ್ರಂಥ, ಅದು ನಮ್ಮ ಸಂವಿಧಾನವನ್ನು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಯಾವಾಗ ಈ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ನಾವು ಈ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ಅರ್ಹತೆಯನ್ನೇ ಹೊಂದೋದಿಲ್ಲ ಅನ್ನೋ ಮಾತನ್ನ ನಾನು ಹೇಳಬೇಕಾಗ್ತದೆ. ಅದಕ್ಕೆ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಈಗಾಗಲೇ ನಮ್ಮ ಪರಶುರಾಮ ಮಹಾರಾಜ್ ಅವರು ಹೇಳ್ಬಿಟ್ಟಾರ, ಮನೆಗೆ ಹೋದ ಕೂಡ ಅಪ್ಪನ ಜೊತೆ ಜಗಳ ಐತಿ ಮಾಡ್ತೀರಾ? ಮಾಡ್ತೀರಾ? ಗಪ್ಪ ಅಂದ್ರೆ ಇಷ್ಟೊಂದು ಜೋರು ಹೂ ಅಂದ್ರಲ್ಲ. ಇಲ್ಲ, ಏನ್ ಮಾಡ್ತೀರಿ? ಏನಂತ ಸಂವಿಧಾನ ಕೊಡಿಸ್ಬೇಕಂತೆ, ಬಿಡಬಾರ್ದ. ಹೋಗಿ ಮೊದಲು ನೀವು ದುಡ್ಡು ಇಸ್ಕೊಂಡು ನಿಮ್ಮ ಅಪ್ಪನ ಕಡೆ ಅವ್ರ ಕಡೆ ರೊಕ್ಕ ಇಸ್ಕೊಂಡು ಮೊದಲೇಕ ಸಂವಿಧಾನದ ಪುಸ್ತಕವನ್ನು ಬ- ಬ- ಖರೀದಿ ಮಾಡಿ ಖರೀದಿ ಮಾಡಿ ಅದರ ಪೂಜೆ ಮಾಡಕ್ಕಿರೋದಲ್ಲ, ಮತ್ತೆ ದೇವ್ರ ಮನೆ ಉದುಗಡಿ ಬೈಗಿರುತ್ತೆ. ಯಾಕಂದ್ರೆ ಅದು ಬಂದಿದ್ದಾರೆ ನಮ್ಮ ಜಗತ್ತಿನಾಗ. ಯಾಕಂದ್ರೆ ಉದುಗಡಿ ಬೈಸ್ ಬಳಸಿ ಇಲ್ಲಿ ತಂದಿಟ್ಟಾರ ನಮ್ಮನ್ನ. ಏನ್ ಉದುಗಡಿ ಬೈಸ್ ಬಳಸಿ ಇಲ್ಲಿ ತಂದಿಟ್ಟಾರ. ಇನ್ನು ಅದಕ್ಕಂದ್ರೆ ನಾವು ಸಾಯಿ ಮಠ ಉಳಿಗಡಿ ಬರ್ಕೊಂಡು ಹೋಗ್ಬೇಕು ದೇಶ ಸೇವಾ ಮಾಡ. ಅದಕ್ಕೆ ಯಾಕಂದ್ರೆ ಹಿಂದೆ ಹೇಳಿದ್ರಲ್ಲ, ಮೊಘಲರು ಆಳೋದ್ರು, ಬ್ರಿಟಿಷರು ಆಳೋದ್ರು, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶವು ಯಾರ್ಯಾರೋ ಆಳಿದ್ರೆ. ಈಗೆಲ್ಲ ನಾವು ಸ್ವಾತಂತ್ರ್ಯ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಜೀವಿಗಳಾಗಿ ಬದುಕ್ತಾ ಇದ್ದೀವಿ. ನಮ್ಮ ದಿಗ್ಗಜರಿಗೆ, ಪೂರ್ವಜರಿಗೆ ಸ್ವಾತಂತ್ರ್ಯ ತಂದುಕೊಟ್ಟಂತ ನಮ್ಮ ಮಹಾತ್ಮರು ಮಹಾತ್ಮ ಗಾಂಧೀಜಿಯವರಿಗೆ ಇವತ್ತು ನಾವು ಎಲ್ಲರೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಬೇಕು. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ನಮ್ಮನ್ನೇ ನಾವು ಅರ್ಥ ಮಾಡಿಕೊಳ್ಳದೆ ನಡೆಯುವಂತ ಪ್ರಜೆಗಳಾಗಿ ನಾವು ಈ ದೇಶದಲ್ಲಿ ಇದ್ರೆ ಅದಕ್ಕೆ ಅರ್ಹತೆಯನ್ನು ಹೊಂದೋದಿಲ್ಲ. ಆದ ಕಾರಣ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಮ ಹಕ್ಕುಗಳೇನು? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು, ಯಾವುದೇ ಮೇಲಿಲ್ಲ ಕೀಳಿಲ್ಲ. ನಿನಗೂ ಅಷ್ಟೇ, ಇಲ್ಲಿ ಎಂ ಎಲ್ ಎ ಆಗಿ ನಿಂತವಗೂ ಅದೇ ಹಕ್ಕು. ಈ ಸಂವಿಧಾನ ಹೇಳಿದ್ರೆ ಎಂ ಎಲ್ ಎ ದೊಡ್ಡವಲ್ಲ, ಆಕಾಶದಿಂದ ಇಳಿದು ಬಂದವಲ್ಲ. ಈ ಮಂದಿ ಇಲ್ಲಿ ಕಾವಿ ಹಾಕೊಂಡು ಕೂತಿರ್ತಾರಲ್ಲ ಸ್ವಾಮಿಗಳು, ಸ್ವಾಮಿಗಳು ಅವ್ರೇನು ಆಕಾಶದಿಂದ ಇಳಿದು ಬಂದಿಲ್ಲ. ಆ ಸ್ವಾಮಿಗಳಿಗೂ ಒಂದ ಹಕ್ಕು, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಗೂ ಒಂದ ಹಕ್ಕು, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಒಂದೇ ಹಕ್ಕು, ಈ ತಾಲೂಕಿನ ಎಂ ಎಲ್ ಎ ವಿಜಯಾನಂದ ಕಾಶಪ್ಪನವರಿಗೂ ಒಂದೇ ಹಕ್ಕು. ಎಂ ಎಲ್ ಎ ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಎಂ ಎಲ್ ಎ ಅಂದ್ರೆ ಏನ್ ದೊಡ್ಡವಲ್ಲ, ಪ್ರಧಾನಮಂತ್ರಿ ಆದ ತಕ್ಷಣ ಏನ್ ದೊಡ್ಡವಲ್ಲ, ಸಂವಿಧಾನ ದೊಡ್ಡದು. ನಮ್ಮ ದೇಶದ ಸಂವಿಧಾನ ದೊಡ್ಡದು. ಅದನ್ನು.